ವಿನಾ ಬಾನು ಎಷ್ಟು ಚೆನ್ನಾಗಿದೆ ಅಲ್ವಾ ಟೈಟ್ಲು? ಭಾಳ ಇಷ್ಟ ಆಯ್ತು ನನಗೇನೆ. ನನ್ನ ಟೈಟ್ಲ್ ನಾನೇ ಇಷ್ಟಪಡೋದ್ರಲ್ಲಿ ಏನು ಆಶ್ಚರ್ಯ ಅಲ್ಲ. ಭಾನು ಅಂದರೆ ಸೂರ್ಯ, ಬಾನು ಅಂದರೆ ಆಕಾಶ, ಸೂರ್ಯ ಇಲ್ಲದ ಆಕಾಶ ಅಂತ ಇದು. ಇದರಲ್ಲಿ ಏನಾಗುತ್ತೆ, ಯಾರನ್ನೋ ಒಬ್ಬಳು ಲವ್ ಮಾಡ್ತಾಳೆ ಒಬ್ಬಳು, ಯಾರನ್ನೋ. ಅವನೆಲ್ಲೋ ಕಾಣಲ್ಲ, ಆಮೇಲೆ ಎಲ್ಲೋ ಬಿಟ್ಟೋಗುತ್ತೆ ಕನೆಕ್ಷನ್ನು. ಅವಳಿಗೂ 38 ವರ್ಷ ಆಗೋಗುತ್ತೆ, ಆದರೂ ಕೂಡ ಅವಳು ಇನ್ನೂ ಕನ್ಯೆಯಾಗೆ ಉಳ್ಕೊಂಡಿರ್ತಾಳೆ. ಅವಳು ಪಿಯಾನೋ ಕ್ಲಾಸಸ್ ಎಲ್ಲ ನಡೆಸ್ತಿರ್ತಾಳೆ. ಒಂದು ಸಲ ಹೀಗೆ ಏನೋ ಒಂದು ದುರ್ಘಟನೆ ನಡೆಯುತ್ತೆ ಅನ್ನೋ ಭಯದಲ್ಲಿ ಏನು ಮಾಡ್ತಾಳೆ, ಯಾವುದೋ ಒಂದು ಟ್ರೈನ್ ಹತ್ತಿ ಬರ್ತಾಳೆ. ಇದೇ ಹೇಳೋದು ಈ ಕಾಕತಾಳೀಯ ಅಂತಾರಲ್ಲ, ಏನಂತಾರೆ, "Fact is stranger than fiction" ಅಂತ. ಹೀಗೆ ಇದರಲ್ಲಿ ಅವಳು ಅವಳ ಪ್ರಿಯತಮ ಇದ್ದ ಊರಿಗೆ ಬರ್ತಾಳೆ. ಚಿಕ್ಕ ವಯಸ್ಸಲ್ಲಿ ಅವರಿಬ್ಬರು ಒಟ್ಟಿಗೆ ಸಿನಿಮಾ ಹಾಡುಗಳೆಲ್ಲ ಹಾಡಿ ಎಲ್ಲ ಒಂದು ತುಂಬ ಚೆನ್ನಾಗಿ ಕನ್ನಡ ಹಾಡುಗಳೆಲ್ಲ ಉಪಯೋಗಿಸಿದ್ದೀನಿ ಅದರಲ್ಲಿ. ಆಮೇಲೆ ಈಗ ಅವನ ಮನೆಗೆ ಹೋಗ್ತಾಳೆ. ಹೋದರೆ ಅವನಿಗೊಂದು ಶಾಕ್ ಆಗುತ್ತೆ. ಯಾಕೆಂದರೆ ಅವನಿಗೆ ಮದುವೆ ಆಗಿರುತ್ತೆ. ಮದುವೆ ಆಗಿರೋದು ಒಂದೇ ಅಲ್ಲ, ಕಿವಿ ಕೇಳದ, ಮಾತಾಡಲು ಬರದ ಒಂದು ಹೆಣ್ಣನ್ನು ಅವನು ಮದುವೆ ಆಗಿರ್ತಾನೆ, ಜ್ಯೋತ್ಸ್ನಾ ಅಂತ. ಜೊತೆಗೆ ಅವನ ತಾಯಿ ಕಣ್ಣಿಲ್ಲದವಳು. ಅಂಥ ಒಂದು ಮನೆಗೆ ಇವಳು ಹೋಗ್ತಾಳೆ. ಅವಳಿಗನ್ಸುತ್ತೆ, ಇದು ಭಾಳ ಅನ್ಯಾಯ, ಇಂಥ ಸುಂದರ, ನನ್ನಂಥ ಸುಂದರಿನ ಮದುವೆ ಆಗಬೇಕೇ ಹೊರತು ಇವಳನ್ನ ಯಾಕೆ ಮದುವೆ ಆದ ಅಂತ. ಅವನು ಅದ್ರ ಬಗ್ಗೆ ಆ ಥರ ಎಲ್ಲ ಯೋಚನೆ ಮಾಡಲ್ಲ. ಆದರೆ ಇವಳಂಗೆ ಅನ್ಕೊಂಬಿಡ್ತಾಳೆ, ಅಯ್ಯೋ ಅದೆಂಗೆ ಸಾಧ್ಯ, ನನ್ನ ಆಗಬೇಕಾಗಿತ್ತು ಅಂತ. ಅವಳು she starts craving for him. ಗೊತ್ತದು ನಿಷಿದ್ಧ ಅಂತ, ಆದರೂ ಕೂಡ ಅದೇ ಆಸೆ ಇರುತ್ತೆ. ಅವಳು ಆಮೇಲೆ ಏನು ಮಾಡ್ತಾಳೆ, ಯಾವಾಗ ಇವನು ಕೈಗೆಟಕದ ಹಣ್ಣು ಅಂತ ಗೊತ್ತಾಗುತ್ತೆ, ನನಗೆ ಅವನು ಟೂರ್ ಮಾಡಬೇಕು, ಕರ್ಕೊಂಡು ಹೋಗ್ತೀಯಾ ನನ್ನ ರೋಡ್ ಟೂರ್ ಅಂದಾಗ, ರೋಡ್ ಟ್ರಿಪ್ ಇದೆ ಅಲ್ಲಿ, ರೋಡ್ ನಾವೆಲ್ ಇದೆ ಆ್ಯಕ್ಚುಲಾಗಿ. ಅವರು ನಾಸಿಕ್ ಹೋಗ್ತಾರೆ, ಆಗ್ರಾ ಹೋಗ್ತಾರೆ, ಆಮೇಲೆ ಗೋರಖ್ಪುರ್. ನಾನು ಭಾಳ ವರ್ಷದಿಂದ ಹೋಗೋ ಆಸೆ ಇತ್ತು, ಯಾಕೆಂದರೆ ಅಲ್ಲಿ ಗೀತಾ ಪ್ರೆಸ್ ಇದೆ ಅಲ್ವಾ, ರಾಮಾಯಣ, ಮಹಾಭಾರತ, ಭಾಗವತ ಎಲ್ಲ ಅಲ್ಲೇ ತಾನೇ. ತುಂಬ ಅದ್ಭುತ ಗೀತೆ ಎಲ್ಲ ಪುಸ್ತಕಗಳು ತುಂಬ ಚೀಪಾಗಿ ಮಾಡಿದ್ದಾರೆ. ಅಲ್ಲಿಗೆಲ್ಲ ಹೋಗ್ತಾಳೆ ಅವಳು. ಹೋದ್ಮೇಲೆ ಅವಳು ಮುಕ್ತಿನಾಥಕ್ಕೆ ಹೋಗ್ತಾಳೆ. ಮುಕ್ತಿನಾಥನ ನಾನು ನೋಡಬೇಕು ಅಂತ ಎರಡು ಸಲ ಹೋಗ್ಬೇಕು ಅಂದ್ಕೊಂಡು ಮಿಸ್ ಆಗಿತ್ತು, ಈಗಲೂ ಆಗಿಲ್ಲ ಅದು. ಎನಿವೆ, ಮುಂದಿನ ಜನ್ಮ ಇದ್ದರೆ ಹೋಗ್ತೀನಿ. ಈ ಮುಕ್ತಿನಾಥದಲ್ಲಿ ಅವಳು ಹೋದಾಗ ಏನಾಗುತ್ತೆ, ಅದು ಅದ್ಭುತ ಘಟನೆ ನಡೆಯುತ್ತೆ. ಅದರಿಂದ ಅವಳೊಂದು ಡಿಸಿಷನ್ ತಗೋತಾಳೆ. ಅದು ಅನೇಕ ಜನಕ್ಕೆ ಇಷ್ಟ ಆಯಿತು, ಬಹಳ ಜನ ಇದು ಸರಿ ಇಲ್ಲ ಅಂದರು. ಇಲ್ಲಿ ಏನು ಉಪಯೋಗಿಸೀನಿ ಅಂದರೆ, ಭಗವದ್ಗೀತೆಯಲ್ಲಿ ಕೃಷ್ಣ, ಭಗವದ್ಗೀತೆ ಆಗುತ್ತೆ, ಯುದ್ಧ ಆಗುತ್ತೆ, ಧರ್ಮರಾಯ ರಾಜ ಆಗ್ತಾನೆ. ಆಮೇಲೆ ಎಷ್ಟೋ ವರ್ಷ ಆದಮೇಲೆ ಕೃಷ್ಣನ ಅರ್ಜುನ ಕೇಳ್ತಾನೆ, ಹಿಂದೆ ಒಂದು ಸಲ ನಂಗೊಂದು ಗೀತೆ ಹೇಳಿದೆಯಲ್ಲ, ಇನ್ನೊಂದು ಸಲ ಹೇಳು ಅಂತ. ಅವನಂತಾನೆ, ಲೇ ನನಗೆ ಇನ್ನೊಂದು ಸಲ ಹೇಳೋಕ್ಕಾಗಲ್ಲ ಅದನ್ನ, ನಿಂಗೆ ಇನ್ನೊಂದು ಗೀತೆ ಹೇಳ್ತೀನಿ, ಅದ್ರ ಹೆಸರು ಅನುಗೀತ ಅಂತ ಹೇಳಿ, ಗೀತೆಯನ್ನು ಅನುಸರಿಸಿದ ಗೀತೆ ಅಂತ ಅನುಗೀತ ಹೇಳ್ತಾನೆ. ಈ ಅನುಗೀತನ ಅನೇಕ ಪಾಯಿಂಟ್ಸ್ನ ನಾನು ಬನ್ನಂಜೆಯವರ ಇದರಲ್ಲಿ ಕೇಳಿದ್ದೆ ಲೆಕ್ಚರ್ಲಿ, ಅದನ್ನು ಕೆಲವು ಉಪಯೋಗಿಸಿನಿ. ಭಾಳ ಜನ ಇಷ್ಟಪಟ್ಟಿದ್ದಾರೆ ಅನುಗೀತನ. ನಮಸ್ಕಾರ.